ನಾವು ಗುರುಗಳ ಕೂಡ ಈಗೇನು ನಮ್ಮ ಅಧ್ಯಕ್ಷ ರಾಜೆಯಾಗಿ ಎಲ್ಲರೂ ಸೂಕ್ಷ್ಮವಾಗಿ ಅವ್ರಿಗೆ ಹೇಳುತ್ತಾ ಇದ್ದೆ ಈ ರೀತಿ ನಡೆಗಳನ್ನ ತಾವು ನಿಲ್ಲಿಸದೇ ಇದ್ರೆ ನಾವು ಮುಂದಿನ ನಿರ್ಣಯನ ತೆಗೆದುಕೊಳ್ಬೇಕಾಗುತ್ತೆ ಅದಕ್ಕೆ ನಮ್ಗೆ ಇನ್ನೂ ಅನೇಕ ಜನಪ್ರತಿನಿಧಿಗಳು ಇದ್ದಾರೆ ಮುರುಗೇಶ್ ನಿರಾಣಿ ಅವ್ರಿರ್ಬೋದು ನಮ್ಮ ಕಳಕಪ್ಪ ಬಂಡಿ ಅವ್ರಿರ್ಬೋದು ಅನೇಕ ನಮ್ಮ ಹಿರಿಯ ನಾಯಕರನ್ನ ಸಂಪರ್ಕಿಸಿ ನಾವೆಲ್ಲ ಸಭೆಯನ್ನ ಮಾಡಿ ಮುಂದಿನ ನಿರ್ಣಯವನ್ನು ನಾವು ಕೈಗೊಳ್ತೇವೆ ಯಾಕಂದ್ರೆ ಸಮಾಜ ಬಹಳ ದೊಡ್ಡದು ಸಮಾಜ ಅನ್ನೋದು ಒಗ್ಗಟ್ಟಾಗಿರ್ಬೇಕು ನಮ್ಗೆ ಎರಡು ಪೀಠ ಇರಬಹುದು ಆದರೆ ಸಮಾಜಕ್ಕೆ ನಾನು ಬಹಳ ಸರಿ ಹೇಳ್ತೀನಿ ಪಂಚಮ ಸಾಲಿ ಸಮಾಜ ಅನ್ನೋದು ಬಹಳ ದೊಡ್ಡದು ಆ ಸಮಾಜ ಒಗ್ಗಟ್ಟಾಗಿರ್ಬೇಕು ಸಮಾಜದ ಗುರುಗಳನ್ನ ಬಿಗಾಲಸ್ ಮಾಡೋಣ ಆದ್ರೆ ಗುರುಗಳು ಕೂಡ ನೆಡಿಯೋ ಅವ್ರ ನೆಡೆಗಳು ಸರಿಯಾಗಿರ್ಬೇಕಲ್ಲ ಅದನ್ನ ನಿನ್ಸುವಂತ ಹಕ್ಕು ಸಮಾಜಕ್ಕಿದೆ ಸಮಾಜದ ಹಿರಿಯರಿಗಿದೆ ಅದು ಅದ್ರ ಧರ್ಮದರ್ಶಿಗಳಿಗೂ ಇದೆ ನಾವು ಇವತ್ತು ಹೇಳ್ತಾ ಇದ್ದೀವಿ ಅವ್ರಿಗೆ ಸೂಕ್ಷ್ಮವಾಗಿ ಅವ್ರು ತಿಳ್ಕೊಳ್ಳೋದಿದ್ರೆ ಮುಂದೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಜನಪ್ರತಿನಿಧಿ ಏನು ನಿರ್ಣಯ ಮಾಡ್ತಾರೆ ಅದನ್ನು ಖಂಡಿತ ಖಂಡಿತವಾಗಿ ತಗೊಳ್ಕೊಳ್ಳುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಸೌಂದರ್ಭದಲ್ಲಿ ಹೆಚ್ಚಪಡ್ತಾ ಇದ್ದೀವಿ